ಅಲ್ಲಿ ಕ್ಲೀನ್ ಮಾಡಿ ಬನ್ನಿ. ನಮ್ಮ ಹಿಂದೂ ದೇವಸ್ಥಾನಗಳು ಹೆಂಗಾಗಿದ್ದಾವೆ ಅಂದ್ರೆ ಎಣ್ಣೆ ಒಡೆ ತಾಣಗಳಾಗ್ಬಿಟ್ಟಿದ್ದಾವೆ. ಇಲ್ಲಿ ನೋಡಿ, ನಮ್ಮ ದೇವಸ್ಥಾನ ಅಷ್ಟು ಪವಿತ್ರ, ಎಷ್ಟು ನಮ್ಮ ಮನೆಯೆಲ್ಲ ಸೇರ್ಕೊಂಡು ಪೇಪರ್ ಆಯ್ತು. ನಾವು ಏನೇ ಮಾಡಿ, ನೀವು ಏನೇ ಮಾಡ್ತಾ ಇರ್ರಿ, ದೇವಸ್ಥಾನ ಅಲ್ಲಿ ಇಲ್ಲ ಇಲ್ಲ ಅಲ್ಲಿ ಡೈಪರ ಟುಸಿ ಎಸ್ಕೊಗ್ತಾರೆ. ಭಾಳ ಜನ ಬುದ್ಧಿವಂತರು, ಅಕ್ಕಿ ಒಳಗೆ ಸಹ ಎಸ್ಬಿಡ್ತಾರೆ. ಅಲ್ಲಿ ಬಿಡಲ್ಲ, ಎಲ್ಲ ಲಾಕ್ ಮಾಡಿ ನಿನ್ಕೊಂಡ್ರ ಬಾಯಿ ಒಳಗೆ ಮಕ್ಕಳು ಆಡ್ತವೆ. ಅಮ್ಮ ಅಲ್ಲಿ ಫೋನಾಗೆ ಕೇಳಿದ್ರೆ ಬೈತಾರೆ, ಕೇಳಿದ್ರೆ ಡಿಮ್ಯಾಂಡು ಏನ್ರಿ ದೇವಸ್ಥಾನಕ್ಕೆ ಬಂದೀವಿ ಅಂತೀರಿ ಅಲ್ವಾ? ಮೊದಲು ನಿಮ್ಮ ಮಕ್ಕಳ ಬಗ್ಗೆ ಜ್ಞಾನ ಇರಲಿ, ನಿಮ್ಮ ಮನೆ ಬಗ್ಗೆ ಜ್ಞಾನ ಇರಲಿ. ಪ್ರಸಾದ ಕೊಡ್ತೀನಿ, ಇನ್ನೊಂದ್ಸರಿ ಹೇಳ್ತೀನಿ, ಪ್ರಸಾದ ಕೊಡ್ತೀನಿ. ದಯವಿಟ್ಟು ಯಾರು ಪ್ರಸಾದ ಎಸಿಬೇಡಿ. ಬೇಕಿದ್ರೆ ಎರಡು ಸೈಜ್ಕೊಳ್ಳಿ, ಅಡ್ಡಿ ಇಲ್ಲ. ಆಯ್ತಾ? ಮತ್ತೆ ಮತ್ತೆ ಬರ್ತೀವಿ ಅನ್ಕೊಳ್ಳಲ್ಲ. ಆದರೆ ಮಕ್ಕಳು ಇವತ್ತೊಂದು ನೀವು ತಿನ್ನಿಸಿ. 2 ರೂಪಾಯಿ ಪ್ಲೇಟ್ ಅಂತ, 2 ರೂಪಾಯಿ ನಮ್ಮಪ್ಪ 1000 ಕಾಯಿ ಸುರಿತಾ ಇದ್ದ. ನಾವು ರೋಡಾಗ ಅಲ್ದು ಬಿಟ್ಟಿದ್ದೀವಿ ಬ್ರಾಂಡಿ ಶಾಪಲ್ಲಿ. ದಯವಿಟ್ಟು ಅನ್ನ ಎಸಿಬೇಡಿ. ಎರಡು ಸರಿ ಬನ್ನಿ, ಪರವಾಗಿಲ್ಲ. ಬೇಡವ್ರು ಹಂಗೆ ಕೂತ್ಕೊಳ್ಳಿ, ಆಯ್ತಾ? ನಿಜವಾದ ಹ್ಯಾಂಡಿಕ್ಯಾಪ್ ಪೇಷಂಟ್ ಯಾರಿದ್ರೆ ಅವರಲ್ಲೇ ಕೂತ್ಕೊಳ್ಳಿ, ನಾವು ಬರ್ತೀವಿ ಅಲ್ಲಿಗೆ. ಅವ್ರು ಅವ್ರ ಕಡೆ ಬಂದು ಪ್ರಸಾದ ಇಸ್ಕೋಬೇಕು. ಅರ್ಜೆಂಟ್ ಆದರೆ ಬೇಗ ಮನೆಗೆ ಹೋರಿ, ಏನು ಪರವಾಗಿಲ್ಲ. ಹಂಗೂ ಇದ್ರೆ ಸರ್ ಹಾಸ್ಪಿಟಲ್ ಸೇರ್ಕೊಂಬಿಡಿ, ಇನ್ನೇನು ಮಾಡೋಕ್ಕಾಗಲ್ಲ ಇಲ್ಲಿ ಅಲ್ವಾ? ಇಲ್ಲಿ ಒಬ್ಬರು ನೋಡೋಕ್ಕಾಗಲ್ಲ. ಒಂದು ಗಂಡ ಒಂದು ಹೆಂಡತಿಗೆ ನೀವು ಡೈವರ್ಸ್ ಕೊಡ್ತೀರಿ. ಇಲ್ಲಿ 100 ಜನ ಸಾಕು, ಹಂಗಲ್ಲ, ಲೇಟ್ ಆಗುತ್ತಾ ಅಂತ ಕೇಳ್ತಾರೆ. ಇಲ್ಲ, ಹಂಗಾಗಿ ಬೇಜಾರ್ತಮ್ಮ. ಲೇಟ್ ಆದ್ರೆ ಏನು ಮಾಡೋದು ನಾವಿಲ್ಲಿ? ಹಾಂ, ಯಾರು ಕೇಳೋದಿಲ್ಲ. ನೀವು ಹೆಂಗಿದ್ದೀರಾ, ನೀರು ಬರ್ತಾ ಇದೆ, ನಿಮ್ಮ ಮನೆಗೆ ಕರೆಂಟ್ ಇಲ್ಲ, ನೀವು ಎಷ್ಟು ಕಷ್ಟ ನಿಮಗೆ ಅಂತ ಯಾರಿಗೆ ಬರ್ತಾರೆ ಕೇಳೇ ಇಲ್ಲ. ತಂಗಿ ಮಗಳೊಬ್ಬಳು ದುಡ್ಡು ಕೇಳಬೇಕಾ? ದುಡ್ಡು ಬರ್ಬೋದೇನೋ? ಇಲ್ಲ ಮಗಳ ಕೈ ಆಯ್ತಾ ಮಗಳೇ? ಆಯ್ತಾ? ಇನ್ನ ಇಲ್ಲಿ ಖಾಲಿ ಬೀಳಾರ ಅಂತಕ್ಕಂಥದ್ದಿದ್ರೆ ಇದೊಂದು ನಿಮಗೆ ರಿಕ್ವೆಸ್ಟ್, ಇದು ಆಜ್ಞೆ ಅಲ್ಲ. ಖಾಲಿ ಬೀಳಬೇಕು ಅಂತಂದ್ರೆ, ಮಾತಾಡ್ಬೇಕು ಅಂದ್ರೆ ಇಲ್ಲಿ ಬೇಡ. ಇಲ್ಲಿ ಊಟ ಕೊಡ್ತೀವಿ ಈಗ, ಅದೇ ಕೈಲಿ ಊಟ ಮಾಡಬಾರ್ದು. ನೀವು ಕೂಡ ನಾವು ತಿಂತಾ ಇರೋದು. ನನ್ನ ಮುಟ್ಟಿ ಊಟ ಮಾಡಬಾರ್ದು, ಕಾಲು ಮುಟ್ಟಿ. ಎಲ್ಲ ಮುಗಿಲಿ, ಆ ಕಡೆ ಆಮೇಲೆ ಮಾತಾಡೋಣ ಆಯ್ತಾ? ಪ್ರಸಾದ ಕೊಡ್ತೀವಿ ಈಗ, ಈ ಕಡೆ ಬರ್ಕೊಂಡು.